ನಮಸ್ಕಾರ ಎಲ್ಲರಿಗೂ. ನಮ್ಮ mysore ಯಾರಿಗೂ ಗೊತ್ತಿಲ್ಲ ಹೇಳಿ? ನಮ್ಮ karnataka ದಲ್ಲೇ ಅಲ್ಲದೆ ಇಡೀ ನಮ್ಮ ವರ್ಲ್ಡ್ ಫೇಮಸ್ ಆಗಿರುವಂಥ ನಮ್ಮ mysore. ನಮ್ಮ ಮೈಸೂರಲ್ಲಿ KRS ಎಲ್ಲರಿಗೂ ಗೊತ್ತು. ನೋಡುವಂಥ ಸ್ಥಳಗಳು ತುಂಬ ಇವೆ. KRS, Chamundi ಬೆಟ್ಟ, ಮತ್ತು ಅರಮನೆ, ಈ ಥರ. ಅದಲ್ಲದೆ ಅದ್ರ ಸುತ್ತಮುತ್ತ ಕೂಡ ತುಂಬ ತಲಕಾಡು, ನಂಜನಗೂಡು, ಈ ಥರ ತುಂಬ ದೇವಸ್ಥಾನಗಳಿರುವಂಥದ್ದು, ಇತಿಹಾಸ ಪ್ರಸಿದ್ಧವಾಗಿರುವಂಥ ದೇವಸ್ಥಾನಗಳು ನೋಡೋಕ್ಕೆ ಸಿಕ್ಕತ್ತೆ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತಿರೋ ವಿಷಯ ಈಗಾಗಲೇ ಗೊತ್ತಿರುತ್ತೆ, chamundeshwari ತಾಯಿ ಬಗ್ಗೆ. ಈ ಆಷಾಢ ಮಾಸದಲ್ಲಂತೂ ತುಂಬ ವಿಶೇಷ ರೀ. ಈ ನವಶಕ್ತಿ ಅಂತ ಹೇಳ್ತೀವಿ ನೋಡಿ, 9 ಥರ ನಾವು ನವರಾತ್ರಿ ಟೈಮಲ್ಲಿ 9 ದೇವಿಯರನ್ನ ಏನು ಪೂಜೆ ಮಾಡ್ತೀವೋ ಆ ಥರ ಶಕ್ತಿ ದೇವತೆಗಳು, ದುರ್ಗೆಯರು, ಆ ಥರದ್ದೆಲ್ಲ ಒಂದೇ ದೇವಿಗೆ ಈ ಥರ ಒಂದೊಂದು ಹೆಸರು, ಒಂದೊಂದು ರೂಪ ಕೊಟ್ಟು ಪೂಜೆ ಮಾಡೋದು ನಾವು ಪ್ರತೀತಿ. ಅದೇ ಥರ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಈ ಥರ ಚಾಮುಂಡಿ ದೇವಿನ ಶಕ್ತಿ ದೇವಿ ಅಂತ ಕರಿತೀವಿ, ಶಕ್ತಿ ದೇವಿ ಅಂತ ಕರೀತಾರೆ. shakthipeeta ಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾರೆ. ಚಾಮುಂಡೇಶ್ವರಿ ಬೆಟ್ಟ, ಚಾಮುಂಡೇಶ್ವರಿ ದೇವಿನ ನಮ್ಮ ನಾಡ ದೇವತೆ ಅಂತ ಕೂಡ ಕರಿತೀವಿ ಚಾಮುಂಡೇಶ್ವರಿನ. ಈ ಚಾಮುಂಡೇಶ್ವರಿ ದೇವಿನ ಮಹಿಷಾಸುರ ಅಂತ ರಾಕ್ಷಸ ಇದ್ನಲ್ಲ, ಅವನ್ನ ಸಂಹರಿಸಿದ್ಲು. ಅಲ್ಲೋದಾಗ ನಾವು ನೋಡ್ಬೋದು ಅದನ್ನೆಲ್ಲ. ಅದ್ರ ಹಿಂದೆ ಒಂದು ಪುಟ್ಟ ಕಥೆನೂ ಇದೆ, ಅದನ್ನು ನನಗೆ ತಿಳಿದಷ್ಟು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನಾದರೂ ತಪ್ಪಿದರೆ ತಿಳಿಸಿ ಕಮೆಂಟ್ ಮುಖಾಂತರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಬನ್ನಿ ಮುಂದೆ ಹೋಗೋಣ. ಇದೇ ಏನು ಅಂತಂದರೆ, ಈ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನಾವು ಹೋಗಿದ್ದಾಗ ಬರೀ ಚಾಮುಂಡಿ ದೇವಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ತೀವಿ. ಆದರೆ ಅಲ್ಲೇ ಒಂದು 6 ಕಿಲೋಮೀಟ್ರ್ ದೂರ ಹೋದರೆ ಉತ್ತಳ್ಳಿ ಅಂತ ಒಂದು ಊರು ಸಿಕ್ಕತ್ತೆ, ಅಲ್ಲೇ ಬೆಟ್ಟದ ಮೇಲೇ. ಅಲ್ಲಿ ಚಾಮುಂಡೇಶ್ವರಿ ತಂಗಿಯಾದಂಥ ಜ್ವಾಲಾ ತ್ರಿಪುರ ಸುಂದರಿನೂ ಕೂಡ ನೆಲೆಸಿದ್ದಾರೆ. ಇವರಿಬ್ಬರು ಅಕ್ಕ ತಂಗಿರು. ನಾವು ಚಿಕ್ಕದ್ರಲ್ಲಿ ಹೆಂಗೆ ಒಂದೇ ಮನೇಲಿ ಅಕ್ಕ ತಂಗಿರಿರ್ಬೇಕಾದ್ರೆ ಜಗಳ ಮಾಡೋದು, ಕಿತ್ತಾಟ ಆಡೋದು ಮಾಡ್ತಿರ್ತೀವೋ ಹಂಗೆ ಈ ಚಾಮುಂಡೇಶ್ವರಿ ದೇವಿ ಮತ್ತು ಜ್ವಾಲಾ ತ್ರಿಪುರ ಸುಂದರಿನೂ ಕೂಡ ಹಿಂಗೆ ಕಿತ್ತಾಡ್ಕೊಂಡು ಘರ್ಷಣೆ ಮಾಡ್ಕೋತಾ ಇದ್ರಂತೆ. ಆವಾಗ ಜ್ವಾಲಾ ತ್ರಿಪುರ ಸುಂದರಿ ದೇವಿ ಚಾಮುಂಡೇಶ್ವರಿಗೆ ಹೇಳಿದ್ರಂತೆ, ನೀನಿರೋ ಸ್ಥಳ ಸುತ್ತಮುತ್ತ ಎಲ್ಲ ಕಲ್ಲು ಗುಡ್ಡ ಆಗೋಗ್ಲಿ ಅಂತ. ಹಂಗೆ ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ಸುತ್ತ ಕಲ್ಲು ಗುಡ್ಡ ಎಲ್ಲ ನಾವು ನೋಡ್ಬೋದು. ಆವಾಗ ಚಾಮುಂಡೇಶ್ವರಿ ದೇವಿ ತಂಗಿಗೆ ಅಂದರೆ ಜ್ವಾಲಾ ತ್ರಿಪುರ ಸುಂದರಿಗೆ ನೀನಿರೋ ಸ್ಥಳ ಸುತ್ತಮುತ್ತ ಎಲ್ಲ ಬಳಪದ ಕಲ್ಲು ಆಗೋಗ್ಲಿ ಅಂತ ಹೇಳಿದ್ರಂತೆ. ಇವಾಗಲೂ ಕೂಡ ನಾವು ಈ ಜ್ವಾಲಾ ತ್ರಿಪುರ ಸುಂದರಿ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸುತ್ತಮುತ್ತ ಈ ಬಳಪದ ಕಲ್ಲು, ಅದು ಸ್ಲೇಟ್ ಮೇಲೆಲ್ಲ ಬರೀತೀವಲ್ವ, ಆ ಥರದ ಕಲ್ಲು ಸಿಕ್ಕುತ್ತೆ ಇವಾಗಲೂ ಕೂಡ ನೋಡಿದ್ರೆ. ಅದಕ್ಕೆ ಇದು ನಿಜ ಅಂತ ನಮಗೆ ಗೊತ್ತಾಗುತ್ತೆ. ಹಿಂಗೆ ಈಗ ಈ ಥರ ಇಬ್ಬರೂ ಚಿಕ್ಕದ್ರಲ್ಲಿ ಕಿತ್ತಾಡ್ಕೊಂಡ್ರು ಕೂಡ ಮುಂದಕ್ಕೆ ಅಕ್ಕ ತಂಗಿ ಅನ್ನೋ ಪ್ರೀತಿ ವಿಶ್ವಾಸ ಇದ್ದೇ ಇರುತ್ತೆ ಅಲ್ವಾ, ಹಂಗೆ ಅವ್ರಿಗೂ ಇತ್ತು. ಆಮೇಲೆ ಹಿಂಗೆ ಇರಬೇಕಾದ್ರೆ ಒಂದ್ಸರಿ ಈ ಚಾಮುಂಡೇಶ್ವರಿ ದೇವಿ ಮಹಿಷಾಸುರನ್ನ ಮರ್ದನ ಮಾಡಬೇಕು, ಸಂಹಾರ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬಂದಿರುತ್ತಲ್ಲ, ಆವಾಗ ಏನು ಈ ಮಹಿಷಾಸುರ ಏನು ಮಾಡಿದ್ದ, ಬ್ರಹ್ಮನ ಹತ್ರ ವರ ತಗೊಂಬಿಟ್ಟಿದ್ದ. ಏನಂತ, ನಂದ ದೇಹದಿಂದ ಒಂದು ಹನಿ ರಕ್ತ ಭೂಮಿಗೆ ಬಿದ್ದರೆ ಅದು 100 ಜನ ರಾಕ್ಷಸರಾಗಿ ಪರಿವರ್ತನೆ ಆಗಬೇಕು ಅಂತ ಒಂದು ವರನ ಪಡ್ಕೊಂಬಿಟ್ಟಿದ್ದ ಬ್ರಹ್ಮನಿಂದ ಮಹಿಷಾಸುರ. ಬ್ರಹ್ಮನೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಅವನ ಘೋರ ತಪಸ್ಸನ್ನ ಇಷ್ಟಪಟ್ಬಿಟ್ಟು ಮೆಚ್ಚಿ ಅವನಿಗೆ ತಥಾಸ್ತು ಅಂತ ವರ ಕೊಟ್ಬಿಟ್ಟಿದ್ನಂತೆ ಬ್ರಹ್ಮ. ಅದನ್ನು ಇವನು ದುರುಪಯೋಗ ಪಡಿಸ್ಕೊಂಡು ಯುದ್ಧ ಮಾಡಬೇಕಾದ್ರೆಲ್ಲ ಅವನ ದೇಹದಿಂದ ಒಂದು ತೊಟ್ಟು ರಕ್ತ ಬಿದ್ದರೂ ಕೂಡ 100 ಜನ ರಾಕ್ಷಸರಾಗಿ ಎದುರುಗಡೆ ಇರೋರಿಗೆ ತುಂಬ ತೊಂದರೆ ಆಗ್ತಾ ಇತ್ತಂತೆ. ಯುದ್ಧ ಮಾಡಬೇಕಾದ್ರೆ ಅವನ್ನ ಸಂಹಾರ ಮಾಡಬೇಕು ಅಂತಂದರೆ ಆಗ್ತಾನೇ ಇರಲಿಲ್ವಂತೆ. ಆವಾಗ ಈ chamundeshwari ದೇವಿ ಇದನ್ನೆಲ್ಲ ಯೋಚನೆ ಮಾಡ್ತಿರ್ಬೇಕಾದ್ರೆ ಇದೇ ತಂಗಿ ಜ್ವಾಲಾ ತ್ರಿಪುರ ಸುಂದರಿ ದೇವಿ ಸಹಾಯಕ್ಕೆ ಬಂದ್ಲಂತೆ. ಬಂದು ಅವನು ಏನಂತ ವರ ಕೇಳ್ಕೊಂಡಿದ್ದಿದ್ದು ಬ್ರಹ್ಮನ ಹತ್ರ, ನಾನೇ ನನ್ನ ರಕ್ತ ಭೂಮಿ ಮೇಲೆ ಬಿದ್ದರೆ ಒಂದು ತೊಟ್ಟು 100 ಜನ ರಾಕ್ಷಸರಾಗಬೇಕು ಅಂತ. ಆವಾಗ ಈ ಜ್ವಾಲಾ ತ್ರಿಪುರ ಸುಂದರಿ ದೇವಿ ತನ್ನ ನಾಲ್ಗೆನ ಇಡೀ ಭೂಮಿ ತುಂಬ ಚಾಚ್ಬಿಟ್ರಂತೆ. ಚಾಚಿದಾಗ ಈ chamundeshwari ಮಹಿಷಾಸುರನ್ನ ಮರ್ದನ ಮಾಡೋಕ್ಕೆ ಸುಲಭ ಆಯ್ತಂತೆ. ಯಾಕೆ ಅಂತಂದರೆ ಆ ಮಹಿಷಾಸುರನ ದೇಹದಿಂದ ಒಂದು ಹನಿ ರಕ್ತ ಬಿದ್ದರೂ ಕೂಡ ಅದು ಭೂಮಿಗೆ ಬೀಳದೆ ಜ್ವಾಲಾ ತ್ರಿಪುರ ಸುಂದರಿ ದೇವಿ ನಾಲ್ಗೆನ ಭೂಮಿ ತುಂಬ ಹರಡಿದ್ರಲ್ಲ, ಅವ್ರ ನಾಲ್ಗೆ ಮೇಲೆ ಬೀಳ್ತಿತ್ತಂತೆ. ಆವಾಗ ಆ ರಕ್ತನೆಲ್ಲ ಜ್ವಾಲಾ ತ್ರಿಪುರ ಸುಂದರಿ ದೇವಿ ಹೀರ್ಕೊಂಡ್ಬಿಡ್ತಾ ಇದ್ರಂತೆ. ಪುನಃ ರಾಕ್ಷಸರಾಗಿ ಹುಟ್ಟಕ್ಕೆ ಸಾಧ್ಯ ಇಲ್ಲ. ಅವ್ನು ಕೇಳಿದ್ವರ ಭೂಮಿ ಮೇಲೆ ಬಿದ್ದಾಗ ಮಾತ್ರ ಹುಟ್ಟಬೇಕು ಅಂತ 100 ಜನ ಆಗಿ. ಇದನ್ನು ದೇವಿನೇ ಹೀರ್ಕೊಂಡ್ಬಿಡ್ತಾ ಇದ್ರಲ್ಲ, ಆವಾಗ ರಾಕ್ಷಸರ ಸಂಖ್ಯೆ ಕಡಿಮೆ ಆಗಿ ಆಗಿ ಚಾಮುಂಡೇಶ್ವರಿಗೆ ಅವನ್ನ ಸಂಹಾರ ಮಾಡೋಕ್ಕೆ ಸುಲಭ ಆಯಿತು ಅಂತ ಪ್ರತೀತಿ. ಇನ್ನೊಂದೇನು ಅಂತಂದರೆ, ಈ ನವರಾತ್ರಿ ಟೈಮಲ್ಲಿ 9 ಜನ ನಾವು ದುರ್ಗೆ ಮಾತೆನ 9 ಶಕ್ತಿ ದೇವತೆಗಳನ್ನಾಗಿ ನಾವು ಹೆಸರು ತಗೊಂಡು 9 ದೇವಿಯರ ರೂಪನ ನಾವು ಪೂಜೆ ಮಾಡ್ತೀವಿ, 9 ದೇವಿಯರನ್ನ. ಹಂಗೆ ಇವಾಗಲೂ ಚಾಮುಂಡಿ ಬೆಟ್ಟದಲ್ಲಿ ನವರಾತ್ರಿ ಟೈಮಲ್ಲಿ ಆ ನವದುರ್ಗೆಯರು ಅಂತ ಏನು ಕರಿತೀವಿ, 9 ಜನ ದುರ್ಗೆಯರನ್ನು ಕೂಡ 9 ದಿನ ಆ ಅವತಾರದಲ್ಲಿ ಆಹ್ವಾನ ಮಾಡಿಕೊಂಡು ಅದೇ ಥರ ಪೂಜೆಗಳನ್ನ ಮಾಡಿಕೊಂಡು ಬರ್ತಾ ಇರೋದು ಪದ್ಧತಿ. ಆಮೇಲೆ ಈ ಚಾಮುಂಡಿ ಬೆಟ್ಟಕ್ಕೂ ಈ ನಮ್ಮ mysore ಅರಮನೆಗೂ ಅವಿನಾಭಾವ ಸಂಬಂಧ ಅಂತ ಹೇಳಬೇಕು. ಹಿಂದಿನ ಕಾಲದಿಂದನೂ ತುಂಬ ನಂಟು ಅಂತ ಹೇಳ್ತಾರೆ ಅರಮನೆಗೂ ಚಾಮುಂಡೇಶ್ವರಿ ದೇವಿಗೂ. ಇವಾಗಲೂ ಕೂಡ ಯದುವೀರ ಒಡೆಯರು ಪತ್ನಿ ಸಮೇತ ತಾಯಿ ಸಮೇತ ಬಂದು ಈ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ನಾನು ಒಂದ್ಸರಿ ಹಿಂಗೆ ಆಷಾಢ ಶುಕ್ರವಾರ ದೇವಿ ದರ್ಶನಕ್ಕೆ ಹೋಗಿದ್ದಾಗ ಅವ್ರನ್ನೂ ನೋಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿತ್ತು. ಏನು ಅಂತಂದರೆ, ಈಗ ಇವಾಗ ನವರಾತ್ರಿ ಬಂದಾಗ 9 ದರ್ಬಾರ್ ಮಾಡಿ ಇದು ಪೂಜೆ ಎಲ್ಲ ಮಾಡ್ತಾರಲ್ಲ ಅರಮನೆಯಲ್ಲಿ, ಅದೇ ಥರ ಈ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಪ್ರತಿದಿನ 9 ದಿನವೂ ಕೂಡ ನವರಾತ್ರಿ ಟೈಮಲ್ಲಿ ಸಂಜೆ 5 ಗಂಟೆಗೆ ದರ್ಬಾರ್ ಉತ್ಸವ ಅಂತ ಮಾಡಿ ಪೂಜೆ ದೇವಿನ ಉತ್ಸವ ಮೂರ್ತಿನ ಮೆರವಣಿಗೆ ಮಾಡಿಸ್ತಾ ಅರಮನೆ ಇದು ಬೆಟ್ಟದ ಸುತ್ತ ಉತ್ಸವ ಮೂರ್ತಿನ ಬೆಟ್ಟದ ಸುತ್ತ ಇದು ಮಾಡ್ತಾರೆ, ಸುತ್ತಿಸ್ತಾರೆ. ಇದು ಇವಾಗಲೂ ಪ್ರತೀತಿಲಿದೆ. ಅದಕ್ಕೆ ಹೇಳೋದು, ಈ ದೇವಸ್ಥಾನ ಗೌರ್ಮೆಂಟಿಗೆ ಸೇರಿದರೂ ಕೂಡ ಆ ದೇವಸ್ಥಾನದ ಪೂಜಾ ಪದ್ಧತಿ ಎಲ್ಲ ಕೂಡ ಅರಮನೆಗೆ ಸಂಬಂಧಪಟ್ಟಂಗೆ ನಡೆಯುತ್ತೆ ಅಂತ ಹೇಳ್ತಾರೆ ಅಲ್ಲಿ ಪುರೋಹಿತರು. ಆಮೇಲೆ ಏನು ಅಂತಂದರೆ, ಅಲ್ಲೇ ಪಕ್ಕದಲ್ಲಿ ದೇವಿ ಕೆರೆ ಅಂತ ಇದೆ ನೋಡಿ, ಆ ಚಾಮುಂಡಿ ಬೆಟ್ಟದಲ್ಲಿ. ಆ ದೇವಿ ಕೆರೆಯಿಂದ ನೀರನ್ನ ತಂದು ದೇವಿಗೆ ಪೂಜೆ ಮಾಡಲ್ಲ. ಅಲ್ಲಿ ಒಂದು ಬಾವಿ ಇದೆ, ಅಲ್ಲಿರೋಂಥ ಬಾವಿಯಿಂದ ನೀರನ್ನ ತಂದು ಇವತ್ತು ಕೂಡ ಅಭಿಷೇಕ ಮಾಡ್ತಾರಂತೆ ಚಾಮುಂಡೇಶ್ವರಿಗೆ. ಈ ಥರ ಒಂದು ಚಿಕ್ಕದಾಗಿ ನನಗೆ ಗೊತ್ತಿರುವಂಥ chamundeshwari ಬಗ್ಗೆ ಕಥೆನ ಶೇರ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ರಾಂಚಾಪುರಿ ಅಂತಲೂ ಕರಿತಾ ಇದ್ರಂತೆ ಹಿಂದೆ. ಆಮೇಲೆ ಮಹಿಷಾಸುರನ ಸಂಹಾರ ಮಾಡಿದಂಥ ಸ್ಥಳ ಆಗಿರೋದ್ರಿಂದ ಇದನ್ನ ಮಹಿಷಾಸ್ಥಳ ಅಂತಲೂ ಕರಿತಾ ಇದ್ರಂತೆ, ಮಹಿಷಾಸ್ಥಳ ಅಂತ. ಈ ಬ್ರಿಟಿಷರು ಬಂದಮೇಲೆ ಅದನ್ನು ಅವ್ರ ಉಚ್ಚಾರ ಮಹಿಷಾಸ್ಥಳನ ಮೈಸೂರು ಮೈಸೂರು ಅಂತ ಈ ಥರ ಪ್ರನೌನ್ಸಿಯೇಷನ್ ಚೇಂಜ್ ಆಗಿ ಮೈಸೂರು ಅಂತ ಬಂತು ಅಂತ ಹೇಳ್ತಾರೆ. ಇನ್ನೂ ತುಂಬ ಇತಿಹಾಸ ಇದೆ ಈ ದೇವಸ್ಥಾನದ ಬಗ್ಗೆ. ನನಗೆ ಗೊತ್ತಿರೋಷ್ಟು ಒಂದು ಚಿಕ್ಕದಾಗಿ ನಿಮ್ಮ ಹತ್ರ ಇದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇವಾಗ ಆಷಾಢ ಅಲ್ವಾ, ತುಂಬ ಒಳ್ಳೆಯದು ದೇವಿಯರ ಆರಾಧನೆ ಮಾಡೋದ್ರಿಂದ, ದೇವಿಯರ ಪೂಜೆ ಮಾಡೋದ್ರಿಂದ, ದೇವಿಯರ ದರ್ಶನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನನಗೂ ಈ ಕಥೆನ ಈ ವಿಡಿಯೋ ಮುಖಾಂತರ ಶೇರ್ ಮಾಡಿಕೊಂಡ್ರೆ ಹೇಳ್ತಾ ಇರೋ ನನಗೂ ಕೇಳ್ತಾ ಇರೋ ನಿಮಗೂ ಆ ದೇವಿದು ಒಂದಷ್ಟು ಆಶೀರ್ವಾದ ಸಿಕ್ಕುತ್ತೆ ಅನ್ನೋ ಒಂದು ಆಸೆ ಭರವಸೆಯಿಂದ ಈ ಕಥೆನ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ. ಜೈ ಚಾಮುಂಡೇಶ್ವರಿ.